ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರುವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಶುಕ್ರವಾರದ ಶುಭೋದಯ. ಪರಮಾತ್ಮ ಆಯುರ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ತಾ ಹನ್ನೆರಡು ರಾಶಿಗಳ ಬಲವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ನೋಡಿ, ಅತಿ ಈ ಒಂದು ರುದ್ರಾಕ್ಷಿ ಭಾಳ ಮು ವಿಶೇಷವಾಗಿ ಈ ದಾಂಪತ್ಯದ ವಿಚಾರ, ಗಂಡ ಹೆಂಡತಿಯ ನಡುವೆ ಸಾಮರಸ್ಯ, ಹಣಕಾಸಿನ ವಿಚಾರದಲ್ಲಿ ಹಾಗೆ ಅನೇಕ ರೀತಿಯಾದಂಥ ಸಮಸ್ಯೆಗಳನ್ನು ಈ ರುದ್ರಾಕ್ಷಿ ಧಾರಣೆ ಶುಭವನ್ನು ತರುತ್ತೆ. ಖಂಡಿತ ಯಾರು ದಾಂಪತ್ಯದಲ್ಲಿ ವಿರಸಗಳಿದೆಯೋ ಅಥವಾ ಮನಸ್ತಾಪಗಳಿದೆಯೋ, ವೈವಾಹಿಕ ಜೀವನ ಡಿವೋರ್ಸ್ ಹಂತಕ್ಕನ್ನು ಹೋಗಿದೆಯೋ, ಇದು ಸಾಮರಸ್ಯಕ್ಕೋಸ್ಕರ ಈ ರುದ್ರಾಕ್ಷಿ ಬಹಳ ಮುಖ್ಯವಾಗಿ ಕೆಲಸವನ್ನು ಮಾಡುತ್ತೆ. ಯಾವ ರುದ್ರಾಕ್ಷಿ ಅದು, ಹೇಗೆ, ಎಲ್ಲ ವಿಧಾನವನ್ನು ನಾನು ಕೊನೆಯ ಭಾಗದಲ್ಲಿ ತಿಳಿಸ್ಕೊಡ್ತೇನೆ. ಶುಕ್ರವಾರ ಮೊದಲು ಈ ದಿನ ಪಂಚಾಂಗ ಶ್ರವಣವನ್ನು ಮಾಡೋಣ. ತದನಂತರ ದ್ವಾದಶ ರಾಶಿಗಳ ಈ ದಿನದ ಫಲಾಫಲ ಹೇಗಿರುತ್ತೆ ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ಶುಕ್ರವಾರ ಈ ದಿನ ತ್ರಯೋದಶಿ ತಿಥಿ ಇದೆ. ಭಾಳ ವಿಶೇಷವಾಗಿರ್ತಕ್ಕಂಥ ತಿಥಿ ಕೂಡ. ಕೃಷ್ಣಪಕ್ಷ ಧ್ರುವಯೋಗ ಇರ್ತಕ್ಕಂಥದ್ದು, ಗರಜ ಹಾಗೆ ವಾಣಿಜ್ಯಕರಣ ಇರ್ತಕ್ಕಂಥ ಸಮಯ. ಚಂದ್ರ ಮೂಲ ನಕ್ಷತ್ರ ಧನುರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದ್ರೆ ರಾಹುಕಾಲ ಬೆಳಗ್ಗೆ ಹನ್ನೊಂದು ಗಂಟೆ ನಾಲ್ಕು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತು ನಿಮಿಷದವರೆಗೂ. yamaganda kala ಮಧ್ಯಾಹ್ನ ಮೂರು ಗಂಟೆ ಇಪ್ಪತ್ತೊಂದು ನಿಮಿಷದಿಂದ ನಾಲ್ಕು ಗಂಟೆ ನಲವತ್ತೇಳು ನಿಮಿಷದವರೆಗೂ ಕೂಡ. ಹಾಗೆ ಗುಳಿಕ ಕಾಲ ಬೆಳಗ್ಗೆ ಎಂಟು ಗಂಟೆ ಹದಿಮೂರು ನಿಮಿಷದಿಂದ ಒಂಬತ್ತು ಗಂಟೆ ಮೂವತ್ತೊಂಬತ್ತು ನಿಮಿಷ ಬೆಳಗಿನವರೆಗೂ. ಹಾಗೆ ದುಷ್ಟ ಮುಹೂರ್ತ ಸಹಿತವಾಗಿ ಬೆಳಗ್ಗೆ ಒಂಬತ್ತು ಗಂಟೆ ಇಪ್ಪತ್ತೊಂದು ನಿಮಿಷದಿಂದ ಹತ್ತು ಗಂಟೆ ಮೂರು ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯುದೋಷ ಇರತಕ್ಕಂಥದ್ದು ಮಧ್ಯಾಹ್ನ ಒಂದು ಗಂಟೆ ಮೂವತ್ತ್ನಾಲ್ಕು ನಿಮಿಷದಿಂದ ಎರಡು ಗಂಟೆ ಹದಿನಾರು ನಿಮಿಷದವರೆಗೂ. ಚಂದ್ರಸ್ಥಿತ ಕೇತುವಿನ ನಕ್ಷತ್ರದಲ್ಲಿ ಸಿಂಹರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಅಂದರೆ ಧನುರಾಶಿಯಲ್ಲಿ ಚಂದ್ರ ಧನುರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಧನುರಾಶಿಯಲ್ಲಿ ಸ್ಥಿತ ಯಾರಿಗೆ ಯಾವ ಫಲಗಳು ನೋಡಬೇಕಾಗುತ್ತೆ ಈ ದಿನ? ಮೊದಲು ಮೇಷರಾಶಿಯವರ ಫಲ ನೋಡಿ. ಮೇಷರಾಶಿಯವರಿಗೆ ಮುಖ್ಯವಾಗಿ ಹಣಕಾಸು ಹಾಗೆ ಆರೋಗ್ಯ ಜೊತೆಗೆ ಈ ಕೆಲಸದ ವಿಚಾರವಾಗಿ ಸ್ವಲ್ಪ ಎಚ್ಚರಿಕೆ ಇರಬೇಕು. ಕೆಲಸ ಸ್ವಲ್ಪ ಮಟ್ಟಿಗೆ ಅನ್ಬ್ಯಾಲೆನ್ಸ್ ಇರತಕ್ಕಂಥ ಸನ್ನಿವೇಶಗಳು ಮೇಷರಾಶಿಯವರಿಗೆ ಬರ್ತದೆ. ಒಂಬತ್ತರ ಸ್ಥಾನ ಭಾಗ್ಯಸ್ಥಾನದಲ್ಲಿ ಚಂದ್ರ ಇದ್ದರೂ ಸಹಿತ ಕೆಲಸ ಬದಲಾವಣೆ ಆಗ್ಬೋದು, ಕೆಲಸದಲ್ಲಿ ಫ್ಲಕ್ಚುಯೇಟಿಂಗ್ ಆಗ್ಬೋದು, ಕೆಲಸಗಳು ಸಮಸ್ಯೆಗಳು ಕಾಣಿಸ್ಕೊಳ್ತಕ್ಕಂಥ ಅನಿವಾರ್ಯತೆ ಬರ್ತದೆ. ಬಟ್ ಭಾಗ್ಯಸ್ಥಾನದ ಚಂದ್ರ ಶುಭವನ್ನು ಕೊಟ್ಟರಾದರೂ ಸಹಿತ, ಯಾವುದಾದ್ರೂ ಒಂದು ಒಂದು ಶುಭವನ್ನು ಕೊಟ್ಟರೂ ಸಹಿತ, ಬಟ್ ಇವೆಲ್ಲ ವಿಚಾರದಲ್ಲಿ, ಹಣಕಾಸಿನ ವಿಚಾರದಲ್ಲಾಗಿರ್ಬೋದು, ಮುಖ್ಯವಾಗಿ ಕೆಲಸದ ವಿಚಾರದಲ್ಲಾಗಿರಬೇಕು, ಇದರಲ್ಲಿ ಸ್ವಲ್ಪ ಮೇಷರಾಶಿಯವರು ಈ ದಿನ ಕಾಳಜಿಯನ್ನು ವಹಿಸಿಕೊಳ್ತಕ್ಕಂಥದ್ದು ಅದು ಅಗತ್ಯ. ಹಾಗೆ ಒಂಬತ್ತರ ಸ್ಥಾನ ಶುಭ ಸ್ಥಾನವಾದರೂ ಚಂದ್ರನಿಗೆ ಚೆನ್ನಾಗಿದೆ. ಒಂದು ಬೇರೆಯವರ ಸಹಾಯಸ್ಥ ಅಥವಾ ಕೆಲಸದಲ್ಲಿ ಬದಲಾವಣೆಯ ಒಂದು ವಿಶೇಷವಾಗಿರ್ತಕ್ಕಂಥ ಫಲಗಳು ಲಭ್ಯವಾಗ್ತಕ್ಕಂಥದ್ದು ಇರ್ತದೆ. ಹಾಗೆ ಮೇಷರಾಶಿಯವರು ಹಣಕಾಸಿನ ಬಗ್ಗೆ ಎಚ್ಚರಿಕೆಯನ್ನು ವಹಿಸಿಕೊಳ್ಳಿ. ಆಧ್ಯಾತ್ಮಿಕವಾಗಿರ್ತಕ್ಕಂಥ ಚಿಂತನೆಗಳು ತುಂಬ ಜಾಸ್ತಿ ಆಗ್ತದೆ. ದೈವಿಕ ಮನೋಭಾವತೆ ಮೇಷರಾಶಿಯವರಿಗೆ ಈ ದಿನ ಲಭ್ಯವಾಗ್ತಕ್ಕಂಥದ್ದು ಇರ್ತದೆ. ಮಕ್ಕಳೊಟ್ಟಿಗಿನ ಸಂಬಂಧ ಸ್ವಲ್ಪ ಉತ್ತಮ ಇರ್ತಕ್ಕಂಥದ್ದು ಈ ದಿನ ತೋರಿಸುತ್ತೆ. ಸ್ವಲ್ಪ ಸೋಂಬೇರಿತನ ಕಾಡತಕ್ಕಂಥದ್ದಿರುತ್ತೆ ವಿದ್ಯಾರ್ಥಿಗಳಿಗೆ. ಆದರೂ ಕೂಡ ಒಂದು ರೀತಿಯಾಗಿ ದೈವಿಕ ಮನೋಭಾವತೆಯನ್ನು ಕಾಡುತ್ತೆ. ವ್ಯಾಪಾರಸ್ಥರಿಗೆ ಒಂದು ಸಾಧಾರಣವಾಗಿರ್ತಕ್ಕಂಥ ಫಲ. ಹಾಗೆ ಮೇಷರಾಶಿ ದಾಂಪತ್ಯ ಜೀವನ ಕೂಡ ಶುಭವಾಗಿರ್ತಕ್ಕಂಥದ್ದು ಇರ್ತದೆ. ಹಾಗೆ ವೃಷಭ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು. ವೃಷಭ ರಾಶಿಯವರ ವಿಚಾರಕ್ಕೆ ಬಂದಾಗ ಭೂಮಿ ಖರೀದಿ ಯೋಗದ ಲಭ್ಯತೆ ಅಂತೂ ಖಂಡಿತ ಇರುತ್ತೆ. ಮ್ಯಾಕ್ಸಿಮಮ್ ಈ ದಿನ ಆ ಒಂದು ಅವಕಾಶಗಳು ನಿಮಗೆ ದೊರಕತಕ್ಕಂಥದ್ದು ಈ ದಿನ ಜಾಸ್ತಿ ಇದೆ. ಯಾರ್ಯಾರು ವೃಷಭ ರಾಶಿಯಲ್ಲಿದ್ದೀರೋ ಅನ್ಯತಃ ಕೋಪವನ್ನು ನಿಯಂತ್ರಣದಲ್ಲಿಟ್ಕೊಳ್ತಕ್ಕಂಥದ್ದು ಅತಿ ಅವಶ್ಯ. ಕೋಪ ನಿಯಂತ್ರಣ ಭಾಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಹಾಗೂ ಈ ದಿನ ಭಾಳ ಮುಖ್ಯವಾಗಿರ್ತಕ್ಕಂಥದ್ದು ಯಾವುದೇ ಒಂದು ವಾಹನ ಚಾಲನೆ ಅಥವಾ ನಾವು ತಾವು ನಡ್ಕೊಂಡು ಹೋಗ್ತಾ ಇದ್ದೀರಿ ಅಥವಾ ಯಾವುದಾದ್ರೂ ಬಾತ್ರೂಮಲ್ಲಿ ಹೋಗ್ತಿದ್ದೀರಿ, ಸ್ವಲ್ಪ ಪೆಟ್ಟು ಬೀಳ್ತಕ್ಕಂಥ, ಕಾಲಜಾರು ಪೆಟ್ಟು ಬೀಳ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣವಾಗ್ತಕ್ಕಂಥದ್ದು ಇರ್ತದೆ. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತಿ ಅವಶ್ಯ. ಆದರೆ ಈ ಭೂಮಿಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರಗಳು ಅಥವಾ ಮನೆ ಖರೀದಿ ಮಾಡಬೇಕು ಅಂತಕ್ಕಂಥ ವಿಚಾರಗಳು, ಆಸ್ತಿ ಖರೀದಿ ಮಾಡ್ತಕ್ಕಂಥ ವಿಚಾರದಲ್ಲಿ ತುಂಬ ಏಳಿಗೆ ಇರುತ್ತೆ. ವ್ಯಾಪಾರ ವಹಿವಾಟುಗಳು ಈ ದಿನ ಸಾಧಾರಣವಾಗಿರ್ತಕ್ಕಂಥದ್ದು ಇರ್ತದೆ. ಸಾಧ್ಯವಾದಷ್ಟು ಕೂಡ ನೀವು ಗಣಪತಿಯ ಆರಾಧನೆ ವೃಷಭ ರಾಶಿಯವರಿಗೆ ಶುಭವನ್ನು ತರ್ತದೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಮಟ್ಟಿಗೆ ಹಿನ್ನಡೆ ತರತಕ್ಕಂಥ ದಿನ ಕೂಡ ಆಗ್ತಕ್ಕಂಥದ್ದು ವೃಷಭ ರಾಶಿಯವರಿಗಿದೆ. ಹಾಗೆ ಮಿಥುನ ರಾಶಿಯವರ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಮಿಥುನ ರಾಶಿಯವರು ಸಂಧಾನಕ್ಕೆ ಸಂಗಾತಿ ಅಥವಾ ಕುಟುಂಬದೊಟ್ಟಿಗೆ ಸಂಘಾತ ಯಾವುದಾದ್ರೂ ಒಂದು ಸಂಧಾನಗಳು ಕಾಣಿಸ್ಕೊಳ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣವಾಗ್ತದೆ. ಹಾಗೆ ಆ ಸಂಧಾನವನ್ನು ನೀವು ರೆಫ್ಯೂಸ್ ಮಾಡ್ತಕ್ಕಂಥ ಸನ್ನಿವೇಶಗಳು ಕೂಡ ನಿರ್ಮಾಣವಾಗ್ತದೆ. ನೀವು ಅಥವಾ ಸಂಧಾನಕ್ಕೆ ಅಪೇಕ್ಷೆಯನ್ನು ಪಟ್ಟಾಗ ನೀವು ಕೂಡ ಅವು ಬೇರೆ ಎದುರಾಳಿಯ ವಿಚಾರದಲ್ಲಿ ತಾಂಡಾಗಲೂ ಕೂಡ ಅಲ್ಲಿ ಸ್ವಲ್ಪ ಮಟ್ಟಿಗೆ ಮನಸ್ತಾಪಗಳು ಅಥವಾ ವ್ಯಾಪಾರ ವಹಿವಾಟುಗಳಾಗಿರ್ಬೋದು, ಯಾವುದೇ ಒಂದು ವಿಚಾರಗಳಲ್ಲಾಗಿರ್ಬೋದು, ಸಂಧಾನಕ್ಕೆ ಹೋದಾಗ ಅಷ್ಟು ಉತ್ತಮತೆ ಸ್ವಲ್ಪ ಕಷ್ಟ ಆಗ್ತದೆ. ಬಟ್ ನೆರೆ ಹೊರೆಯವರು ನಿಮ್ಮನ್ನು ಶತ್ರುಗಳ ಭಾವದಲ್ಲಿ ನೋಡ್ತಕ್ಕಂಥದ್ದು ಜಾಸ್ತಿ ಇರ್ತದೆ. ಸಾಧ್ಯವಾದಷ್ಟು ನೀವು ಮುಖ್ಯವಾಗಿರ್ತಕ್ಕಂಥ ವಿಚಾರಗಳನ್ನು ನೋಡಿದಾಗ ಯಾವುದೇ ಒಂದು ವಿಚಾರದಲ್ಲಿ ತುಂಬಾ ಕ್ರಿಬ್ ಮಾಡಬೇಡಿ. ಕ್ರಿಬ್ ಮಾಡಬೇಡಿ ಅರ್ಥಾತ್ ಹೇಗೆ, ಎಲಸ್ಟೈಸ್ ಮಾಡಬಾರ್ದು, ತುಂಬ ಎಲಸ್ಟೈಸ್ ಮಾಡ್ಬೋದು. ಜೊತೆಗೆ ಮಿಥುನ ರಾಶಿಯವರು ನೆಗ್ಲಿಜಿಯನ್ಸಿ ಕಡಿಮೆ ಮಾಡಬೇಕು. ಈ ನೆಗ್ಲಿಜಿಯನ್ಸಿ ಕೆಲವೊಂದು ಸಂಬಂಧಗಳಲ್ಲಿ ಬಿರುಕನ್ನು ತರ್ತಕ್ಕಂಥದ್ದು ಇರ್ತದೆ, ಅದು ನಿಮಗೆ ಸ್ವಲ್ಪ ಸಮಸ್ಯೆ ಕೂಡ ಆಗ್ತಕ್ಕಂಥದ್ದು ಇರ್ತದೆ. ಈ ನೆಗ್ಲಿಜಿಯನ್ಸಿಯಿಂದ ಅನೇಕ ರೀತಿಯಾದಂಥ ಸಮಸ್ಯೆಗಳನ್ನು ಎದುರಿಸ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣವಾಗ್ತದೆ. ವ್ಯಾಪಾರ ವಹಿವಾಟುಗಳು ಈ ದಿನ ಸಾಧಾರಣವಾಗಿರ್ತಕ್ಕಂಥದ್ದು ಮಿಥುನ ರಾಶಿಯವರಿಗೆ ತೋರಿಸ್ತದೆ. ಜಾಗರೂಕರಾಗಿದ್ದು ಗಣಪತಿಯ ಮಂತ್ರಗಳನ್ನು ಹೇಳ್ಕೊಳ್ತಾ ಬನ್ನಿ, ಶುಭವಾಗ್ತದೆ. ಹಾಗೇ ಕಟಕ ರಾಶಿಯವರ ಒಂದು ಫಲಾಫಲ ಆಗಿರ್ತಕ್ಕಂಥದ್ದು ಸಾಲಬಾಧೆ ಅಥವಾ ಸಾಂಸಾರಿಕ ಜೀವನದಲ್ಲಿ ಕಿರಿಕಿರಿ ಇರ್ತಕ್ಕಂಥ ದಿನ ಕೂಡ ಆಗ್ತದೆ. ಬಟ್ ಕೆಲಸದಲ್ಲಿ ಮೇಲುಗೈ ಸಾಧಿಸ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣವಾಗ್ತದೆ. ಕೆಲಸದಲ್ಲಿ ಮೇಲುಗೈ ಸಾಧಿಸ್ತೀರಿ, ಬಟ್ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಫ್ಲಕ್ಚುಯೇಟ್ ಆಗ್ತಕ್ಕಂಥದ್ದು ಇರ್ತದೆ. ದಾಂಪತ್ಯದಲ್ಲೂ ಅಷ್ಟೇ ಸ್ವಲ್ಪ ಕೋಪದ ವಾತಾವರಣವಿದ್ದು ದಾಂಪತ್ಯದಲ್ಲಿ ವಿರಸಗಳಾಗ್ತದೆ. ಸ್ವಲ್ಪ ಮಟ್ಟಿಗೆ ಇದರ ಬಗ್ಗೆ ಕಾನ್ಸಂಟ್ರೇಷನ್ ಮಾಡ್ತಕ್ಕಂಥದ್ದು ಅತಿ ಮುಖ್ಯ. ಯಾರು karkataka rashi ಅಂದರೆ ಕಟಕ ರಾಶಿಯಲ್ಲಿದ್ದೀರೋ ವ್ಯಾಪಾರ ವಹಿವಾಟುಗಳು ಒಂದು ಸಾಧಾರಣ ಇರ್ತಕ್ಕಂಥದ್ದು ಇರ್ತದೆ, ಇದು ಸಾಧಾರಣವಾಗಿ ನಡೀತದೆ. ತೀರಾ ಮ್ಯಾಕ್ಸಿಮಮ್ ಗುಡ್ ಹೋಗಲ್ಲ, ಮ್ಯಾಕ್ಸಿಮಮ್ ಡೌನ್ ಹೋಗ್ತಕ್ಕಂಥದ್ದಿಲ್ಲ, ಒಂದು ಸಾಧಾರಣವಾಗಿರ್ತಕ್ಕಂಥ ಫಲ. ಹಾಗೆ ಸಿಂಹರಾಶಿಯ ಫಲ ನೋಡಿ, ಸಿಂಹರಾಶಿಯವರು ಹಣಕಾಸು, ಅಧಿಕಾರ, ಹಾಗೆ ರಾಜಕೀಯ, ವ್ಯಾಪಾರ ಇವೆಲ್ಲದರಲ್ಲೂ ಈ ದಿನ ಸ್ವಲ್ಪ ಎಚ್ಚರಿಕೆ ಆಗಿರ್ತಕ್ಕಂಥದ್ದು ಅತಿ ಅವಶ್ಯಕ. ಅಹಮ್ಮನ್ನು ಕಡಿಮೆ ಮಾಡ್ತಕ್ಕಂಥದ್ದು ಸಿಂಹರಾಶಿ ಭಾಳ ಮುಖ್ಯ. ಕ್ರಿಯೇಟಿವ್ ಮೈಂಡ್ ಇರ್ತದೆ, ಆಧ್ಯಾತ್ಮಿಕವಾಗಿರ್ತಕ್ಕಂಥ ಯೋಚನೆಗಳಿದ್ದರೂ ಸಹಿತ ಸ್ವಲ್ಪ ಮಟ್ಟಿಗೆ ಹಿನ್ನಡೆ ಇರ್ತಕ್ಕಂಥ ದಿನ ಆಗುತ್ತೆ. ಬಟ್ ಪಂಚಮ ಸ್ಥಾನ ಚಂದ್ರ ಒಟ್ಟು ಚಂದ್ರ ಕೂತಿರ್ತಕ್ಕಂಥದ್ದು ಪಂಚಮ ಸ್ಥಾನದಲ್ಲಾದರೂ ಕೂಡ ಸ್ವಲ್ಪ ಮಟ್ಟಿಗೆ ಹಣಕಾಸಿನ ವಹಿವಾಟುಗಳು ಸ್ವಲ್ಪ ಹಿನ್ನಡೆಯನ್ನು ತರತಕ್ಕಂಥದ್ದು ಈ ಸಿಂಹರಾಶಿಯವರಿಗೆ ಲಭ್ಯವಾಗ್ತದೆ. ಈ ಕೇವಲ ಕ್ರಿಯೇಟಿವಿಟಿ ಇಟ್ಕೊಂಡು ಕೆಲಸ ಮಾಡಿ, ಆಧ್ಯಾತ್ಮಿಕವಾಗಿ ಕೆಲಸ ಮಾಡಿ, ಮ್ಯಾಕ್ಸಿಮಮ್ ಇವ್ರಿಗೆ ಈ ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಂದು ಕ್ಷೇತ್ರ ಫಲದಲ್ಲಿರ್ತಕ್ಕಂಥವ್ರಿಗೆ, ಆ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ ಖಂಡಿತವಾಗಿ ಭಾಳ ವಿಶೇಷವಾಗಿ ಶುಭವಾಗ್ತಕ್ಕಂಥದ್ದು ಸಿಂಹರಾಶಿಯವ್ರಿಗಿರುತ್ತೆ. ಹಾಗೆ ಸಿಂಹರಾಶಿಯಲ್ಲಿರ್ತಕ್ಕಂಥವ್ರು ಹಣಕಾಸಿನ ಮೇಲೆ ಹೆಚ್ಚಿನ ನಿಗಾವನ್ನು ಹಿಡಿ, ಕೋಪವನ್ನು ನಿಯಂತ್ರಣದಲ್ಲಿಟ್ಕೊಳ್ಳಿ. ಹಾಗೆ ಶಿವನ ಪ್ರಾರ್ಥನೆ ನಿಮಗೆ ಶುಭವನ್ನು ತರುತ್ತೆ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ಕೆಲವೊಂದು ನಿರ್ಧಾರಗಳು, ಹಾಗೆ ಕುಟುಂಬದ ನಿರ್ಧಾರಗಳು, ಯಾವುದೇ ಆಸ್ತಿಯ ವಿಚಾರಗಳು, ತಂದೆಯ ಆಸ್ತಿಯ ವಿಚಾರಗಳಲ್ಲಿ ಸ್ವಲ್ಪ ಅಸಡ್ಡೇತನವನ್ನು ಮಾಡ್ತಕ್ಕಂಥ ಸಾಧ್ಯತೆ ಕನ್ಯಾ ರಾಶಿಯವರಿಗೆ ಬರ್ತದೆ. ತಪ್ಪು ನಿರ್ಧಾರಗಳು ಅಥವಾ ನೀವು ನಿರ್ಧಾರ ತಗೊಳ್ತೀರಾ, ಯಾರೋ ಒಬ್ಬರು ಅದಕ್ಕೆ ಬಂದು ಇನ್ನೊಬ್ಬರು ಹಸ್ತಕ್ಷೇಪವನ್ನು ಮಾಡಿದಾಗ ಆ ನಿರ್ಧಾರಗಳಲ್ಲಿ ವ್ಯತ್ಯಾಸಗಳನ್ನು ಮಾಡಿ ನಷ್ಟವನ್ನು ಮಾಡ್ಕೊಳ್ತಕ್ಕಂಥ ಸನ್ನಿವೇಶಗಳು ಕನ್ಯಾ ರಾಶಿಯವರಿಗೆ ಬರ್ತದೆ. ಹಾಗಾಗಿ ಸ್ವಲ್ಪ ಜಾಗರೂಕರಾಗಿರ್ತಕ್ಕಂಥದ್ದು ಭಾಳ ಮುಖ್ಯವಾಗುತ್ತೆ. ಕೆಲವೊಂದು ನಷ್ಟಗಳು ಈ ಸಂದರ್ಭಗಳಲ್ಲಿ ನಡೆಯುತ್ತೆ. ಸ್ವಲ್ಪ ಜಾಗರೂಕತೆ, ವಾಹನಾದಿಗಳಿಂದ ಸ್ವಲ್ಪ ಜಾಗರೂಕರಾಗಿರ್ತಕ್ಕಂಥದ್ದು ಭಾಳ ಮುಖ್ಯ. ಸಾಧ್ಯವಾದರೆ ಗಣಪತಿಗೆ ಗರಿಕೆಯ ಆಹಾರವನ್ನು ಹಾಕಿ ಪ್ರಾರ್ಥನೆ ಮಾಡಿ, ಅಥವಾ ಒಂಬತ್ತು ವರ್ಷದ ಒಳಗಿನ ಮಕ್ಕಳಿಗೆ ಬಾಳೆಹಣ್ಣನ್ನು ಕೊಡಿ, ಬಾಳೆಹಣ್ಣನ್ನು ಕೊಟ್ಟು ಗಣಪತಿಯ ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದು ಮುಖ್ಯ. ತುಲಾರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ಲಾಭದ ಅಭಿವೃದ್ಧಿ ಇರ್ತದೆ. ನೀವು ಎಷ್ಟು ಪ್ರಯತ್ನವನ್ನು ಮಾಡ್ತೀರೋ ಅಷ್ಟು ಕೂಡ ಶುಭವಿರ್ತಕ್ಕಂಥದ್ದು ಇರ್ತದೆ. ಸಹೋದರರಿಂದ ಲಾಭವನ್ನು ಕಾಣ್ತಕ್ಕಂಥದ್ದು ಇರ್ತದೆ. ನೆರೆ ಹೊರೆಯವರಿಂದ ಲಾಭವನ್ನು ಪಡಿತಕ್ಕಂಥ ಸನ್ನಿವೇಶಗಳು ನಿರ್ಮಾಣವಾಗ್ತದೆ. ಹಾಗೆ ಯಾರ್ಯಾರು ಈ ಚಾಲಕರು, ಹಾಗೆ ಕಮಿಷನ್ ಬೇಸ್ಡ್ ವ್ಯಕ್ತಿಗಳು, ಅಂದರೆ ಆ ಒಂದು ಕ್ಷೇತ್ರ ಫಲದಲ್ಲಿರ್ತಕ್ಕಂಥವ್ರಿಗೆ, ತುಲಾರಾಶಿಯಲ್ಲಿರ್ತಕ್ಕಂಥವ್ರಿಗೆ ಶುಭ. ಹಾಗೆ ವಿದ್ಯಾರ್ಥಿಗಳು ಕೂಡ ಶುಭವಿರ್ತಕ್ಕಂಥದ್ದು. ವ್ಯಾಪಾರ ವಹಿವಾಟುಗಳು ಸ್ವಲ್ಪ ಮಟ್ಟಿಗೆ ಶುಭತ್ವವನ್ನು ಕೊಡುತ್ತೆ. ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ, ವೃಶ್ಚಿಕ ರಾಶಿಯವರಿಗೂ ಕೂಡ ಈ ದಿನ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯವಾಗ್ತದೆ. ಹೆಸರು, ಕೀರ್ತಿ, ಪ್ರತಿಷ್ಠೆ, ಹಣದ ವೃದ್ಧಿ ಇರತಕ್ಕಂಥದ್ದು, ವ್ಯಾಪಾರ ವಹಿವಾಟುಗಳು ಕೂಡ ಚೆನ್ನಾಗಿ ನಡೀತಕ್ಕಂಥದ್ದು ವೃಶ್ಚಿಕ ರಾಶಿಯವರಿಗೆ. ಕುಟುಂಬಕ್ಕೆ ಹೆಚ್ಚಿನ ಕಾಳಜಿಯನ್ನು ಕೊಡ್ತಕ್ಕಂಥದ್ದು ವೃಶ್ಚಿಕ ರಾಶಿಯವರಿಗೂ ಕೂಡ ಈ ದಿನ ಶುಭತ್ವ ಇದೆ, ಶುಭವಾಗಲಿ. ಹಾಗೆ dhanu rashi, ಕೆಲವೊಂದು ಪ್ರಯಾಣಗಳು ಬ್ರೇಕಪ್ ಆಗ್ಬೋದು, ಸಂಧಾನದಲ್ಲಿ ವಿಳಂಬತೆ ಆಗಬಹುದು, ಹಿರಿಯರೊಟ್ಟಿಗಿನ ಒಂದು ಸಂಬಂಧ ಬ್ರೇಕಪ್ ಆಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣವಾಗ್ತದೆ. ಯಾವುದಾದ್ರೂ ಒಂದು ಸಂಧಾನಕ್ಕೆ ಅಪೇಕ್ಷೆಯನ್ನು ಪಟ್ಟಾಗ ಯಾವುದಾದ್ರೂ ಕಿರಿಕಿರಿ, ಎದುರಾಳಿ, ಮತ್ತೊಂದು ಯಾವುದೋ ಒಂದು ವಿಚಾರದಲ್ಲಿ ಸಂಧಾನದಲ್ಲಿ ಸ್ವಲ್ಪ ವಿಳಂಬವಾಗ್ತಕ್ಕಂಥದ್ದು ಇರ್ತದೆ. ಈ ದಿನ ಧನುರಾಶಿಯವರಿಗೆ ಒಂದು ಸಾಧಾರಣವಾಗಿರ್ತಕ್ಕಂಥ ಫಲಗಳನ್ನು ನೋಡ್ಬೋದು ನಾವು. ವಿದ್ಯಾರ್ಥಿಗಳಾಗಿರ್ಬೋದು, ಬಿಸ್ನೆಸ್ ಮನ್ ಆಗಿರ್ಬೋದು, ಇನ್ನು ವೈವಾಹಿಕ ಜೀವನಗಳಾಗಿರ್ಬೋದು. ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆಯನ್ನು ವಹಿಸಿಕೊಳ್ತಕ್ಕಂಥದ್ದು ಅತಿ ಅಗತ್ಯ. ಮಕರ ರಾಶಿಯವರ ಈ ದಿನದ ಫಲಾಫಲ, ಮಕರ ರಾಶಿಯವರು ಬಹಳ ಜಾಗರೂಕರಾಗಿ, ಯಾರು ರಿಸರ್ಚ್ ರಿಲೇಟೆಡಲ್ಲಿದ್ದೀರೋ ಅಥವಾ ಆಧ್ಯಾತ್ಮಿಕವಾಗಿರ್ತಕ್ಕಂಥ ವಿಚಾರಗಳಲ್ಲಿದ್ದೀರೋ ಅವರಿಗೆ ಮಾತ್ರ ಶುಭತ್ವ ಇದೆ. ಅನ್ಯತಃ ಬೇರೆ ಕ್ಷೇತ್ರ ಫಲವನ್ನು ನೋಡಿದಾಗ ಸ್ವಲ್ಪ ಎಚ್ಚರ.
ಸ್ವಲ್ಪ ಎಚ್ಚರ. ಬಿಸ್ನೆಸ್ಸಲ್ಲಿ ನಷ್ಟ ಆಗ್ಬೋದು, ವಸ್ತುಗಳು ಕಳತನ ಆಗ್ಬೋದು, ಅಥವಾ ಆಕ್ಸಿಡೆಂಟ್ ಆಗ್ತಕ್ಕಂಥ ಸನ್ನಿವೇಶಗಳು ಕೂಡ ಇದೊಂದು ದಿನದಲ್ಲಿ ಇರೋದ್ರಿಂದ ಕಾಲಿಗೆ ಹೆಚ್ಚಿನ ಪೆಟ್ಟು ಬೀಳ್ತಕ್ಕಂಥ ಸನ್ನಿವೇಶ ಇದೆ. ತ್ರಯಂಬಕ ಮಂತ್ರವನ್ನು ಹೇಳಿ ಹುರುಳಿಕಾಳು ಅಥವಾ ಚಿತ್ರವರ್ಣದ ಬಟ್ಟೆಗಳನ್ನು ಯಾರಿಗಾದರೂ ದಾನ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ. ಗಣಪತಿಯ ಆರಾಧನೆ ಅತಿ ಅವಶ್ಯಕವಾಗಿ ಮಾಡ್ತಕ್ಕಂಥದ್ದು ಮುಖ್ಯ. kumbha rashi. kumbha rashi ಮ್ಯಾಕ್ಸಿಮಮ್ ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತದೆ. ಪ್ರೀತಿ ಪಾತ್ರೊಟ್ಟಿಗಿನ ಬಾಂಧವ್ಯ ಸಾಧಾರಣವಾಗಿರ್ತಕ್ಕಂಥದ್ದು ಇರ್ತದೆ. ದಾಂಪತ್ಯದಲ್ಲೂ ಕೂಡ ಸಾಧಾರಣತೆ ಇರ್ತದೆ. ಬಟ್ ಬಿಸ್ನೆಸ್ಸಲ್ಲಿ ಅಭಿವೃದ್ಧಿಯನ್ನು ನೋಡ್ತಕ್ಕಂಥ ದಿನ. ಕನ್ಯಾ ಹಾಗೆ ಕುಂಭರಾಶಿಯಲ್ಲಿರ್ತಕ್ಕಂಥವ್ರು ಯಾವುದೇ ಒಂದು ವಿದ್ಯಾರ್ಥಿ ವರ್ಗದವರಾಗಿರ್ಬೋದು, ಹಾಗೆ ಯಾವುದಾದ್ರೂ ಬಿಸ್ನೆಸ್ ಮನ್ಗಳಾಗಿರ್ಬೋದು, ಯಾವುದು ಕ್ಷೇತ್ರ ಆ ಕ್ಷೇತ್ರ ಫಲದಲ್ಲಿರ್ತಕ್ಕಂಥವ್ರಿಗೆ ಶುಭ ಫಲ ಪ್ರಾಪ್ತಿ ಆಗ್ತಕ್ಕಂಥದ್ದು ಇರ್ತದೆ. ಬಟ್ ದಾಂಪತ್ಯದ ವಿಚಾರದಲ್ಲಿ ಸ್ವಲ್ಪ ಏರುಪೇರಾಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಮಿಕ್ಕ ವಿಚಾರದಲ್ಲಿ ಒಂದು ಶುಭ ಫಲ ಪ್ರಾಪ್ತಿ ಆಗ್ತಕ್ಕಂಥದ್ದು ಮುಖ್ಯ. ಹಾಗೆ ಮೀನರಾಶಿಯ ಫಲಾಫಲ ನೋಡಿ. ಮೀನರಾಶಿಯವರಿಗೆ ವಿಶೇಷವಾಗಿರತಕ್ಕಂಥ ಹಣಕಾಸಿನ ವೃದ್ಧಿ ಇರ್ತಕ್ಕಂಥದ್ದು ಇರ್ತದೆ. ಹಾಗೆ ಕೊಟ್ಟಿರ್ತಕ್ಕಂಥ ಸಾಲ ವಾಪಸ್ ಮರುಪಾವತಿ ಆಗ್ತಕ್ಕಂಥ ಸನ್ನಿವೇಶಗಳು ಕೂಡ ಈ ಒಂದು ಸಂದರ್ಭದಲ್ಲಿ ನಡೀತದೆ. ದಾಂಪತ್ಯದಲ್ಲಿ ವಿರಸಗಳು ಕಾಣಿಸ್ಕೋಬೋದು. ಆರೋಗ್ಯದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳಿರ್ತಕ್ಕಂಥದ್ದು ಇರ್ತದೆ. ಇನ್ಫೆಕ್ಷನ್ ಪ್ರಾಬ್ಲಮ್ ಬರ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಹಾಗೆ ಶತ್ರುವಿನ ಮೇಲೆ ಕೋರ್ಟ್ ಕಚೇರಿಯ ವಿಚಾರದಲ್ಲಿ ಕೂಡ ಗೆಲುವು ಅತ್ಯಗತ್ಯವಾಗಿ ಸಿಗ್ತದೆ. ಇಷ್ಟು ದ್ವಾದಶ ರಾಶಿಗಳ ಈ ದಿನದ ಫಲಾಫಲ. ಸ್ನೇಹಿತರೆ, ದಾಂಪತ್ಯದಲ್ಲಿ ವಿರಸಗಳಿದೆ, ಗಂಡ ಹೆಂಡತಿ ನಡುವೆ ತುಂಬ ಕ್ಲಾಶಸ್ ಆಗಿದೆ, ದೂರ ದೂರ ಇದ್ದಾರೆ, ಇನ್ನೇನು ಅದು ಕೆಟ್ಟ ಹಂತಕ್ಕನ ಹೋಗ್ತದೆ ಅಂತಕ್ಕಂಥವ್ರಾಗಿರ್ಬೋದು. ಹಾಗೆ ಸ್ವಲ್ಪ ಮನೆಯಲ್ಲಿ ಗಂಡ ಹೆಂಡತಿ ಇದ್ದು ಫಿನಾನ್ಷಿಯಲ್ ಕ್ರೈಟೀರಿಯಾ ಇದೆ, ಇಬ್ಬರೂ ದುಡಿತಾ ಇದ್ದೀವಿ, ಹಣಕಾಸು ಶುಭವಾಗ್ತಾ ಇಲ್ಲ, ಉಳಿತಾ ಇಲ್ಲ, ನಮಗೆ ನಕಾರಾತ್ಮಕ ಚಿಂತನೆಗಳು ಜಾಸ್ತಿ ಇದೆ ಅಂದರೆ ಖಂಡಿತವಾಗಿ ಇಬ್ಬರ ಕೊರಳಲ್ಲೂ ಕೂಡ ಗೌರಿ ಶಂಕರ ರುದ್ರಾಕ್ಷಿಯನ್ನು ಧಾರಣೆ ಮಾಡಿಕೊಳ್ಳಿ. ಈ ಗೌರಿ ಶಂಕರ ರುದ್ರಾಕ್ಷಿ ಭಾಳ ವಿಶೇಷವಾಗಿ ದಾಂಪತ್ಯದ ಸುಖವನ್ನು ಕೊಡ್ತದೆ, ಹಣಕಾಸಿನಲ್ಲಿ ವೃದ್ಧಿಯನ್ನು ಕೊಡ್ತದೆ, ಶುದ್ಧ ಜ್ಞಾನವನ್ನು ಕೊಡುತ್ತೆ, ಒಂದಾಗಿ ಬಾಳ್ತಕ್ಕಂಥ ಅವಕಾಶಗಳನ್ನು ಈ ರುದ್ರಾಕ್ಷಿ ಮಾಡ್ತಕ್ಕಂಥದ್ದು ಇರ್ತದೆ. ಇಷ್ಟು ಈ ದಿನದ ಫಲಾಫಲ. ಸ್ನೇಹಿತರೆ, ನಮ್ಮ ಚಾನಲಿನ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.